Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಕವಿತಾ ಪಿ ಮೋರಾ ಅವರ ಹೃದಯ ವೀಣೆ ಹಾಗೂ ವಿಶ್ವನಾಥ್ ಬಿ ಡೋಣೂರ್ ಅವರ ಬೆಳಗೇರ ಬಸವಣ್ಣ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಭಾರತಿ ಮಾಲಿ ಪಾಟೀಲ್.
ಹೃದಯ ವೀಣೆ ಎಂಬ ಈ ಕವನ ಸಂಕಲನದ ಕವಯಿತ್ರಿ ಶ್ರೀಮತಿ ಕವಿತಾ ಪಿ ಮೋರಾ ಅವರು ಕಲ್ಯಾಣ ಕರ್ನಾಟಕ ಪ್ರದೇಶ ಕಲೆ ಸಾಹಿತ್ಯ ಕ್ಷೇತ್ರಗಳಿಗೆ ವಿಶಿಷ್ಟ ಸೇವೆಗೈಯುತ್ತಿದ್ದಾರೆ. ಇಲ್ಲಿಯ ನೆಲದ ಸೊಗಡಿನಲ್ಲಿ ಬೆಳೆದು ಸಾಹಿತ್ಯ ಕೃಷಿ ಮಾಡುತ್ತಿರುವ ಶ್ರೀಮತಿ ಕವಿತಾ ಪಿ ಮೋರಾ ಅವರ ಚೊಚ್ಚಲ ಕವನ ಸಂಕಲನ ಹೃದಯ ವೀಣೆ ಎಂಬ ಕೃತಿಯಿಂದ ಹೂವಾಗಿ ಅರಳಿದ್ದಾರೆ. ಬದುಕಿನ ನೋವುಗಳನ್ನು ಅನುಭವಿಸಿ ಆ ಮೂಲಕ ಕಂಡ ಸತ್ಯಗಳನ್ನೇ ಅಕ್ಷರಗಳ ರೂಪ ನೀಡಿದ್ದಾರೆ. ಈ ಕೃತಿಯು ಕಡಗಂಚಿಯ ಅಮರ್ಜಾ ಪ್ರಕಾಶನದಿಂದ ಪ್ರಕಟಗೊಂಡಿದ್ದು ಸುಮಾರು ತೊಂಬತ್ತೆಂಟು ಪುಟಗಳನ್ನು ಒಳಗೊಂಡಿದೆ. ತುಂಬಾ ಆಕರ್ಷಕ ಮುಖಪುಟ ಹೊಂದಿದ್ದು ನೂರ ಹತ್ತು ರೂಪಾಯಿ ಮಾತ್ರ ಮುಖಬೆಲೆಯನ್ನು ಹೊಂದಿರುವ ಕೃತಿ ಇದಾಗಿದೆ. ಪತ್ರಕರ್ತ ಶ್ರೀ ಧರ್ಮಣ್ಣ ಎಚ್ ಧನ್ನಿ ಅವರು ಈ ಕವನ ಸಂಕಲನಕ್ಕೆ ಅಚ್ಚುಕಟ್ಟಾದ ಮುನ್ನುಡಿಯನ್ನು ಬರೆದಿದ್ದಾರೆ ಹಾಗೂ ಖ್ಯಾತ ಮಕ್ಕಳ ಸಾಹಿತಿ ಶ್ರೀ ಎ ಕೆ ರಾಮೇಶ್ವರ್ ಅವರು ಬೆನ್ನುಡಿಯನ್ನು ಬರೆದಿದ್ದಾರೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಎನ್ನುವಂತೆ ಇವರು ಮೂಲತಃ ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದರೂ ಪ್ರವೃತ್ತಿಯಲ್ಲಿ ಸಾಹಿತಿಯಾಗಿ ಗುರುತಿಸಿಕೊಂಡಿರುವುದನ್ನು ಕಾಣಬಹುದು. ಅವರು ಗ್ರಾಮೀಣ ನೆಲದ ಸೊಗಡಿನಲ್ಲಿ ಹುಟ್ಟಿ ಬೆಳೆದು ಆ ಪರಿಸರದಲ್ಲಿಯೇ ಮಕ್ಕಳ ಜೊತೆ ಪಾಠ ಬೋಧನೆ ಮಾಡುತ್ತಿದ್ದಾರೆ. ಕೆಂಪು ಬಾಳೆಯ ಊರೆಂದೇ ಪ್ರಸಿದ್ಧಿ ಪಡೆದ ಕಮಲಾಪೂರಿನಲ್ಲಿ ಚಿಗುರೊಡೆದು ಬಾಳೆಯ ಹಣ್ಣಿನಂತೆ ಸವಿಸವಿಯಾದ ಕವನಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಅವರ ಕವಿತೆಗಳಲ್ಲಿ ಜೀವನದ ಯಾತನೆಗಳು, ಪ್ರಣಯದ ರಸಾನುಭವಗಳನ್ನು, ಕತೆ, ಕವನ, ಹನಿಗವನ, ನ್ಯಾನೋಕತೆಗಳನ್ನು ಬರೆಯುವ ಮೂಲಕ ಅವರಿಂದು ಉದಯೋನ್ಮುಖ ಬರಹಗಾರರಾಗಿ ಹೊರಹೊಮ್ಮಿದ್ದಾರೆ. ಕಾವ್ಯಕ್ಕೆ ರಸಾನುಭವ ಮುಖ್ಯ, ಅದರ ಸೌಂದರ್ಯವೂ ಅಷ್ಟೇ ಹಿತ. ಇಂತಹ ಕಾವ್ಯ ಸಹ ಹೃದಯವನ್ನು ತಟ್ಟುತ್ತದೆ ಎಂಬುದಕ್ಕೆ ಕವಿತಾ ಪಿ ಮೋರೆ ಅವರ ಕೃತಿಯ ಕವನಗಳೇ ಸಾಕ್ಷಿ. ಗುರು ಶಿಷ್ಯರ ಸಂಬಂಧ, ಬಡವರ ಕಣ್ಣೀರಿಗೆ ಬೆಲೆಯಲ್ಲಿ, ಅವ್ವನ ಕೈತುತ್ತು, ಜೀವಜಲ, ಸಂಕೋಲೆ ಕಳಚಿತು, ಯುಗಾದಿ, ಜಗದರಸಿ, ಶೃಂಗಾರ, ಕನಸು, ಕಾಯಕ, ಹೆಣ್ಣಿನ ಜೀವನ, ಮೌನ, ಜೊತೆಗಾರ, ಇನಿಯ, ಜಗದ ಜನನಿ, ಅಪ್ಸರೆ, ಚಂದುಳ್ಳ ಚೆಲುವೆ ಇಂತಹ ಮುಂತಾದ ಆಕರ್ಷಕ ಶೀರ್ಷಿಕೆಯನ್ನು ಹೊಂದಿರುವ ಕವನಗಳು ಈ ಹೊತ್ತಿಗೆಯಲ್ಲಿರಿಸಿದ್ದಾರೆ ಎಂದೆನ್ನಬಹುದು. ಕಲ್ಲದೇವರಿಗೆ ಅನ್ನವ ನೀಡಿದರು ಪುಟ್ಟ ಮಗುವಿನಲ್ಲಿ ಇರುವ ದೇವರ ಕಾಣದಾದರೂ ಮೂಢಜನರು, ದೇವರು ಕೂಡ ಮೂಕನಾಗಿರುವನು. ಬಡವನಿಗೆ ಪ್ರೀತಿಗಿಂತ ತುತ್ತು ಅನ್ನದ ಅವಶ್ಯಕತೆ ಎಷ್ಟಿದೆ ಎಂಬ ವಿಚಾರ ಈ ಕವನದಲ್ಲಿದೆ. ಮುಗ್ಧ ಮಗುವಿನಲ್ಲಿ ದೇವರ ಸ್ವರೂಪ ಕಾಣುತ್ತೇವೆ. ಇಂತಹ ಸನ್ನಿವೇಶದೊಳಗೆ ಹಸಿದವನಿಗೆ ಅನ್ನದ ಅಗತ್ಯತೆ ಕುರಿತು ಕವಿತಾ ಪಿ ಮೋರಾ ಅವರು ನಮ್ಮಲ್ಲಿ ಜಾಗೃತಿ ಮೂಡಿಸಿದ್ದಾರೆ. ತ್ರಿಮೂರ್ತಿಗಳಿಗಿಂತ ದೊಡ್ಡದು ಗುರುವಿನ ಪಾತ್ರ. ಗುರುವಿನ ಗುಲಾಮನಾಗುವ ತನಕ ಜ್ಞಾನ ಸಿಗದು ಮಿತ್ರ. ಅನುದಿನ ಶಿಷ್ಯನ ಏಳಿಗೆ ಬಯಸುವವರು ಗುರು ಮಾತ್ರ. ತಿದ್ದಿ ತೀಡಿ ಹೇಳುವರು ಜಗದಲ್ಲಿ ಬಾಳುವ ಸೂತ್ರ. ಹೀಗೆ ಗುರು ಶಿಷ್ಯರ ಅನುಬಂಧವನ್ನು ಕವನದ ಮೂಲಕ ಜನಸಾಮಾನ್ಯರಿಗೂ ಅರ್ಥವಾಗುವಂತೆ ಸಹಜ ಸರಳ ರೀತಿಯಲ್ಲಿ ಗುರುವಿನ ಪಾತ್ರವನ್ನು ಈ ಕವನದ ಮೂಲಕ ಎಲ್ಲರಿಗೂ ತಿಳಿಸಿದ್ದಾರೆ. ಜನನಿಯ ಮಮತೆಯ ಮಡಿಲು ರಕ್ಷಣೆ, ಸಾವಿರ ಕಷ್ಟಗಳ ಸರಿಸುವ ದೈವವು, ತಂಪನೆಯ ಸುಳಿಗಾಳಿ ಅಂಥವಳು ಎಂದು ತಾಯಿಯ ಮಡಿಲಿನ ಮಹತ್ವ ಸಾರುವ ಈ ಕವನ ಮಾತೃ ಹೃದಯದ ಬಗ್ಗೆ ಹೇಳುತ್ತದೆ. ಬದುಕಿನುದ್ದಕ್ಕೂ ತಾಯಿಯಾದವಳು ಹೆತ್ತ ಮಕ್ಕಳ ಲಾಲನೆ ಪಾಲನೆಯ ಜೊತೆಗೆ ಭವಿಷ್ಯದ ಕನಸುಗಳನ್ನು ಕಟ್ಟಿಕೊಡುತ್ತಾಳೆ. ಮಕ್ಕಳು ಮಮತೆಯ ಮಡಿಲಿನಲ್ಲಿ ಅರಳಿದ ಕುಸುಮಗಳಿದ್ದಂತೆ ಎಂದು ಕವಿತಾ ಪಿ ಮೋರಾ ಅವರು ತುಂಬಾ ಅರ್ಥಪೂರ್ಣವಾಗಿ ತಿಳಿಸಿಕೊಟ್ಟಿದ್ದಾರೆ. ತುಸು ಮಾತಿಗೇಕೆ ಮುನಿಸು, ಮನಸ್ಸು ಬಿಚ್ಚಿ ಒಮ್ಮೆ ಪ್ರೀತಿಸು, ನೀ ನನ್ನ ನೋಡದೆ ದೂರ ಹೋದರೆ ನಾ ಹೇಗೆ ಸಹಿಸಲಿ ಹೇಳು ನನ್ನ ದೊರೆ. ಓ ಪ್ರಿಯೇ ನಲ್ಲ ನೀ ಇಲ್ಲದ ಹೊತ್ತು ಹೃದಯ ಬೆಂದು ಹೋಗಿದೆ ಸತ್ತು ಎಂದು ನಲ್ಲನ ಬಗ್ಗೆ ಪದಪುಂಜಗಳಿಂದ ಪೋಣಿಸಿ ಮನಸ್ಸಿಗೆ ಹಿತವಾಗುವ ಸಾಲುಗಳನ್ನು ಈ ಕವನ ಸಂಕಲನದಲ್ಲಿ ಇರಿಸಿದ್ದಾರೆ. ಅಷ್ಟೇ ಅಲ್ಲದೆ ನವರಸಗಳಲ್ಲಿ ಒಂದಾದ ಶೃಂಗಾರದ ಬಗ್ಗೆ ಅವರು ಹೇಳಿರುವ ಸಾಲುಗಳು ಹೀಗಿವೆ. ನಾರಿಗೆ ಒಡವೆ ಬೇಕೇ ಬೇಕೇನು, ಗುಳಿಕೆನ್ನೆ ನಗುವೆ ಸಾಕಲ್ಲವೇನು, ಬಗೆ ಬಗೆಯ ಹೂವು ಮುಡಿಸಲೇಬೇಕೇನು, ನೀ ಹೂವಿಗಿಂತ ಕಡಿಮೆ ಸುಂದರಿ ಏನು, ಕಾಲಿಗೆ ಕಾಲ್ಗೆಜ್ಜೆ ಹಾಕಬೇಕೇನು, ನಿನ್ನ ನಡೆ ನವಿಲಿನ ನಾಟ್ಯವ ಮೀರಿಸದೇನು. ಹೀಗೆ ದೇವರ ಸೃಷ್ಟಿಯಲ್ಲಿ ಹೆಣ್ಣೇ ಒಂದು ಸುಂದರ ಅಧ್ಯಾಯ. ಅವಳನ್ನು ಸಿಂಗರಿಸದಿದ್ದರೂ ಅವಳು ನಿರಾಭರಣ ಸುಂದರಿ. ಅವಳ ಚೆಲುವಿಕೆಗೆ ಇಲ್ಲ ಸಾಟಿ. ಸೌಂದರ್ಯದ ಗಣಿಯೆಂದು ಕವಯಿತ್ರಿ ವರ್ಣಿಸಿರುವುದನ್ನು ಕಾಣಬಹುದು. ನಮ್ಮೂರ ಹೆಸರೇ ಚಂದ, ಅರಳುವವು ಕಮಲ ಅಂದ, ಕಮಲಾವತಿ ಆಳಿದ ಪಟ್ಟಣ ನೋಡು ಬಾವೊಮ್ಮೆ ಅಣ್ಣ, ಕೆಂಪು ಬಾಳೆ ಬೆಳೆಯುವವು ಇಲ್ಲಿ ಮಾತ್ರ, ಯಾರು ಅರಿಯರು ಈ ಮಣ್ಣಿನ ಸೂತ್ರ. ಕವಯಿತ್ರಿಯು ಎಲ್ಲಾ ವಿಷಯದ ಮೇಲೆ ಕವನ ಬರೆಯುವುದರ ಜೊತೆಗೆ ತಾ ಹುಟ್ಟಿ ಬೆಳೆದ ಊರಿನ ಮಣ್ಣಿನ ಮಹಿಮೆ ಮತ್ತು ಅಲ್ಲಿಯ ಜನರು ಶಿಕ್ಷಣಕ್ಕೆ ಕೊಡುವ ಮಹತ್ವದ ಕುರಿತು ಬರೆದಿರುವುದನ್ನು ಕಾಣಬಹುದು. ಜೊತೆಗೆ ಆ ಜನತೆಯನ್ನು ಕಾಯುತ್ತಿರುವ ಶಂಕರಲಿಂಗೇಶ್ವರ, ನಗರೇಶ್ವರ, ರೇವಣಸಿದ್ದೇಶ್ವರ, ಹುಚ್ಚೇಶ್ವರ ದೇವರ ಬಗ್ಗೆ ಲೀಲಾಜಾಲವಾಗಿ ಬರೆದು ತಮ್ಮ ಬರವಣಿಗೆಯ ಸ್ಪಷ್ಟತೆಯನ್ನು ತೋರಿಸಿಕೊಟ್ಟಿದ್ದಾರೆ.
ಅದೇ ರೀತಿಯಾಗಿ ಜೀವನ ಸರಾಗವಾಗಿ ಸಾಗಬೇಕಾದರೆ ಯುಕ್ತಿಯಿಂದ ಮಾತ್ರ ಸಾಧ್ಯ ಎಂಬುದನ್ನು ಈ ರೀತಿಯಾಗಿ ತಮ್ಮ ಕವನದಲ್ಲಿ ವ್ಯಕ್ತಪಡಿಸಿರುವುದನ್ನು ನೋಡಬಹುದು. ಯುಕ್ತಿಯಿಂದಲೇ ಸಾಧನೆ ಸಾಧ್ಯ. ಬದುಕಿನಲ್ಲಿ ಆಗುವೆ ಜೀವಿಸಲು ಯೋಗ್ಯ. ಹಲವು ಯುಕ್ತಿಗಳು ಕಾಪಾಡುವವು ಆರೋಗ್ಯ. ಯುಕ್ತಿ ಇಲ್ಲದಿದ್ದರೆ ನೀನಾಗುವೆ ಅಯೋಗ್ಯ. ಹೀಗೆ ಈ ಕೃತಿಯಲ್ಲಿ ಬರುವ ಹಸಿದವರಿಗೆ ಬೇಕು ಅನ್ನ, ಪ್ರೀತಿ ಹಂಚುವ ಮೌಲ್ಯಗಳನ್ನು ಬೆಳೆಸಿಕೊಳ್ಳುವ ಮಹಿಳೆಯರ ಸ್ಥಿತಿಗತಿ, ನಿಸರ್ಗದ ಪರಿಣಾಮಗಳು, ಕನ್ನಡ ಭಾಷೆ ಪ್ರೀತಿಸುವ ಅನೇಕ ಕವನಗಳು ಈ ಸಂಕಲನದಲ್ಲಿ ಓದುತ್ತಾ ಸಾಗುತ್ತೇವೆ. ಪ್ರಕೃತಿ ಪ್ರೀತಿಸಿದರೆ ಅದು ನಮ್ಮನ್ನು ಉಳಿಸುತ್ತದೆ, ಬೆಳೆಸುತ್ತದೆ ಎಂಬುದಕ್ಕೆ ಅವರ ಕವನಗಳೇ ಸಾಕ್ಷೀಕರಿಸುತ್ತವೆ. ಈ ಚೊಚ್ಚಲ ಕೃತಿಯಲ್ಲಿ ಪ್ರೀತಿಯಿದೆ, ಶ್ರಮವಿದೆ, ಸೌಖ್ಯವಿದೆ, ಹೂವಿದೆ, ಹಣ್ಣೂ ಇದೆ. ಇಂದು ಕನ್ನಡ ಸಾರಸತ್ವ ಲೋಕಕ್ಕೆ ಈ ಕೃತಿ ಅರ್ಪಿತಗೊಂಡು ಹೆಸರುವಾಸಿಯಾಗಲಿ. ಅವರ ಈ ಸೃಜನಶೀಲ ಬರಹ ಕನ್ನಡದ ಮನಸ್ಸುಗಳಿಗೆ ಸ್ಫೂರ್ತಿ ನೀಡಲಿ. ಇನ್ನಷ್ಟು ಮೌಲಿಕ ಕೃತಿಗಳು ಕವಿತಾ ಪಿ ಮೋರಾ ಅವರಿಂದ ಮೂಡಿಬರಲೆಂದು ಆಶಿಸೋಣ. ಬೆಳೆಗೇರ ಬಸವಣ್ಣ ಪುಸ್ತಕದ ಲೇಖಕರು ಬಸವಕಂದ ಎಂಬ ಕಾವ್ಯನಾಮವನ್ನು ಹೊಂದಿರುವ ಶ್ರೀ ವಿಶ್ವನಾಥ್ ಡೋಣೂರ್ ಅವರು. ಇದುವರೆಗೆ ಮೂವತ್ತೈದಕ್ಕೂ ಹೆಚ್ಚು ಪುಸ್ತಕಗಳನ್ನು ಪ್ರಕಟಿಸಿರುವ ಲೇಖಕರು ವಚನ ಸಾಹಿತ್ಯದ ಅಧ್ಯಯನದಲ್ಲಿ ತೊಡಗಿಸಿಕೊಂಡು ಬಸವಣ್ಣನವರನ್ನೇ ತಮ್ಮ ಉಸಿರಾಗಿಸಿಕೊಂಡವರು. ಈ ಪುಸ್ತಕವು ವಿರಾಟ್ ಪ್ರಿಂಟರ್ಸ್ ಅವರಿಂದ ಮುದ್ರಣಗೊಂಡಿದ್ದು ಸುಮಾರು ಒಂದೂರ ಇಪ್ಪತ್ತೆಂಟು ಪುಟಗಳನ್ನು ಒಳಗೊಂಡಿದೆ. ಈ ಪುಸ್ತಕದ ಮುಖಬೆಲೆ ಕೇವಲ ನೂರು ರೂಪಾಯಿ ಮಾತ್ರ ಹೊಂದಿದ್ದು ಸುಂದರವಾದ ಮುಖಪುಟದಿಂದ ಕೂಡಿದೆ. ಈ ಪುಸ್ತಕಕ್ಕೆ ಡಾಕ್ಟರ್ ಶ್ರೀನಿವಾಸ್ ಕುಷ್ಟಗಿ ಅವರು ಮುನ್ನುಡಿಯನ್ನು ಬರೆದಿದ್ದಾರೆ. ಜೊತೆಗೆ ನವಕರ್ನಾಟಕ ಪುಸ್ತಕ ಮಳಿಗೆಯ ಒಡೆಯರಾದ ಸಂಜಯ್ ಪಾಟೀಲರು ಬೆನ್ನುಡಿಯನ್ನು ಬರೆದಿದ್ದಾರೆ ಮತ್ತು ಅಕ್ಷರ ಜೋಡಣೆಯ ಕಾರ್ಯ ಪೂರ್ಣಗೊಳಿಸಿದವರು ರಾಜಶೇಖರ್ ಪಾಟೀಲರು. ಸರ್ವಜ್ಞನೆಂಬುದು ಗರ್ವದಿಂದಾದವನೇ ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಎಂಬಂತೆ ಶ್ರೀ ಡೋಣೂರ್ ಅವರು ಶರಣರ ತತ್ವಗಳನ್ನೇ ರೂಢಿಸಿಕೊಂಡು ಶರಣರೇ ಆಗಿರುವರು. ಜೀವನ ಚರಿತ್ರೆಗಳು, ಪ್ರವಾಸ ಕಥನ, ಪುರಾಣಗಳ ಸಂಗ್ರಹವನ್ನು ಪ್ರಕಟಿಸಿ ಬಸವ ಸಿದ್ಧಾಂತವನ್ನು ಉಣಬಡಿಸುವಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜೀವನ ಸಾರ್ಥಕ ಮಾಡಿಕೊಳ್ಳುತ್ತಿದ್ದಾರೆನ್ನಬಹುದು. ಈ ಹೊತ್ತಿಗೆಯಲ್ಲಿ ಅವರು Kalaburagi ಯ ಜಿಲ್ಲಾ ನಕಾಶೆ, ಚಿತ್ತಾಪುರ್ ತಾಲೂಕಿನ ನಕಾಶೆ, ಬೆಳಗೇರ ಗ್ರಾಮ ನಕಾಶೆ, ರಾಜೊಳ್ಳಿ ಕಿರುಪರಿಚಯ, ಬೆಳಗೇರ ಶಂಕರನ ಕತೆ, ನಂದಿಯ ಪೌರಾಣಿಕ ಕಥೆ, ಕೋಳೂರು ಕೊಡಗೂಸಿನ ಕಥೆ, ಕಲ್ಯಾಣದ ರುದ್ರಮುನಿ ಕ್ರಿಸ್ತಶಕ ಒಂದು ಸಾವಿರದ ಏಳ್ನೂರ ತೊಂಬತ್ತು ಪ್ರಸಾದ ತತ್ವೋಪದೇಶ, ಬೆಳಗೇರ ಬಸವಣ್ಣ ಕಲ್ಯಾಣದ ರುದ್ರಮುನಿ ಅಲ್ಲೂರಿನವರಿಗೆ ಅಹಿಂಸಾ ತತ್ವೋಪದೇಶ, ಮಲ್ಲಾರೆಡ್ಡೆಪ್ಪ ಗೌಡ ರಾಜೋಳ್ಳಿಯಿಂದ ಬೆಳಗೇರಾ ಕಡೆಗೆ ಮತ್ತು ನುಡಿದಂತೆ ನಡೆದ ರಾಜೋಳ್ಳಿ ಮಲ್ಲಾರೆಡ್ಡೆಪ್ಪ ಗೌಡರು, ಇಂತಹ ಎಲ್ಲಾ ವಿಷಯಗಳ ವಿವರಣೆಯನ್ನು ಸವಿವರವಾಗಿ ಎಳೆ ಎಳೆಯಾಗಿ ಲೇಖಕರು ಈ ಪುಸ್ತಕದಲ್ಲಿ ಬರೆದಿರುವುದನ್ನು ಕಾಣಬಹುದು. ಅಲ್ಲಿರುವ ಹತ್ತಾರು ವಿಷಯಗಳ ಪೈಕಿ ಒಂದೆರಡು ತುಣುಕುಗಳನ್ನು ಇಲ್ಲಿ ಉದಾಹರಿಸಬೇಕೆನಿಸುತ್ತದೆ. ಬೆಳಗೇರ ಎಂಬ ಈ ಪುಣ್ಯನೆಲ ಚಿತ್ತಾಪುರ್ ತಾಲೂಕು ಕೇಂದ್ರದಿಂದ ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿದ್ದು, ಜಿಲ್ಲಾ ಕೇಂದ್ರದಿಂದ ಜಿಲ್ಲಾ ಕೇಂದ್ರ Kalaburagi ಯಿಂದ ಅರವತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಯಾಗಾಪುರ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬೆಳಗೇರಾದ ಉತ್ತರ ಭಾಗದಲ್ಲಿರುವ ಗುಡ್ಡವನೇರಿ ಇಳಿದಾಗ ದಂಡಗುಂಡ ಬಸವಣ್ಣನ ಗುಡಿ ತಲುಪುತ್ತೇವೆ. ಇಲ್ಲಿ ಶ್ರಾವಣ ಮಾಸದ ಮೂರನೇ ಸೋಮವಾರ ತೇರನ್ನು ಎಳೆಯುತ್ತಾರೆ. ಇಲ್ಲಿ ತೇರು ಎಳೆಯುವ ಮೊದಲು ಬೆಳಗೇರ ಬಸವಣ್ಣನಿಗೆ ಮೊದಲು ಪೂಜೆ ನೈವೇದ್ಯವಾಗಬೇಕು. ಇದು ಪ್ರೀತಿಯನ್ನು ಕೊಟ್ಟು ತೆಗೆದುಕೊಳ್ಳುವ ಸಂಕೇತದಂತಿದ್ದು, ಎರಡೂ ಊರುಗಳ ಅನ್ಯೋನ್ಯತೆಗೆ ಸಾಕ್ಷಿಯಾಗಿರುವ ಸತ್ಯತೆ ಲೇಖಕರು ಇದರಲ್ಲಿರಿಸಿದ್ದಾರೆ. ಹಾಗೆಯೇ ನಂದಿಯ ಪೌರಾಣಿಕ ಕಥೆಯ ಸಣ್ಣ ತುಣುಕು ಹೀಗಿದೆ. ಗೌರಮ್ಮ ಗೌರಮ್ಮ ಶಿವರಾಯ ದಂಪತಿಗಳಿಗೆ ಶಂಕರನೆಂಬ ಮಗ. ಈ ಪರಿವಾರ ತಮ್ಮ ಕಾಯಕವನ್ನು ಅತ್ಯಂತ ನಿಷ್ಠೆಯಿಂದ ಮಾಡಿ ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದರು. ಆದರೆ ವಿಧಿಗೆ ಈ ಸಂತೋಷ ಸರಿಕಾಣಲಿಲ್ಲ. ಶಿವರಾಯ ಅನಾರೋಗ್ಯದಿಂದ ಕೈಲಾಸವಾಸಿಯಾದ. ಇಡೀ ಸಂಸಾರದ ಭಾರವನ್ನೆಲ್ಲ ಗೌರಮ್ಮನ ಮೇಲೆ. ಮಗ ಶಂಕರ ದನಕರುಗಳನ್ನು ಕಾಯಲು ಅಡವಿಗೆ ಅವುಗಳನ್ನು ತೆಗೆದುಕೊಂಡು ಹೋಗುವ ದಿನಚರಿ. ಈ ದಿನಚರಿಯಲ್ಲಿ ಶಂಕರನಿಗೆ ಒಂದು ಬೃಹತ್ ಬಂಡೆ ಕಾಡಿನಲ್ಲಿ ಕಂಡು ಅದನ್ನು ಬಸವಣ್ಣನಾಗಿ ಮಾಡಲು ಆತನ ಮನಸ್ಸು ಹಾತೊರೆಯುತ್ತದೆ. ಅದೇ ರೀತಿ ಮೂರ್ತಿ ಕಟೆಯಲು ಪ್ರಾರಂಭಿಸಿದಂತೆ ವೈರಾಗ್ಯ ಮೂಡಿ ನಿನ್ನಲ್ಲಿಯೇ ನನ್ನನ್ನು ಕರೆದುಕೊಂಡು ಬಿಡು ಎಂದು ಪ್ರಾರ್ಥಿಸಲು ನಂದಿ ತನ್ನಲ್ಲಿ ಐಕ್ಯ ಮಾಡಿಕೊಳ್ಳುತ್ತಿರುತ್ತಾನೆ. ಇದನ್ನು ನೋಡಿದ ತಾಯಿ ಗೌರಮ್ಮ ಮಗನ ಪಾದಗಳನ್ನು ಹಿಡಿದು ಹೊರಗೆ ಜಗ್ಗಲು ಪ್ರಯತ್ನಿಸುತ್ತಾಳೆ. ಹೀಗಾಗಿ ಶಂಕರನ ಪಾದಗಳು ಇಂದಿಗೂ ನಂದೀಶನಲ್ಲಿ ಐಕ್ಯವಾಗದೆ ಹೊರಗಡೆಯೇ ಉಳಿದಿರುವ ವಿಷಯವನ್ನು ಇಲ್ಲಿರಿಸಿರುವುದನ್ನು ಕಾಣಬಹುದು. ಹಾಗೆಯೇ ಶಹಾಪುರ್ ತಾಲೂಕಿನ ಕನ್ಯಾಕೋಳೂರುದಲ್ಲಿಯೂ ಇಂತಹ ಒಂದು ಘಟನೆ. ಕಲ್ಲಿನಾಥನಿಗೆ ಹಾಲು ಕುಡಿಸಿದ ಮುಗ್ಧ ಕನ್ಯೆಯ ಭಕ್ತಿಯನ್ನು ಲೇಖಕರಾದ ಶ್ರೀ ಡೋಣೂರ್ ಅವರು ಇಲ್ಲಿ ನೆನಪಿಸಿಕೊಂಡಿದ್ದಾರೆ. ಭಕ್ತಿಗೆ ದೇವರು ಹೇಗೆ ಮಣಿಯುತ್ತಾನೆ ಎಂಬುದನ್ನು ಇಲ್ಲಿ ಉದಾಹರಿಸಿದ್ದಾರೆ. ಈ ಎಲ್ಲ ಮಹಾತ್ಮರ ಕಥೆಗಳು ನಮಗೆ ಮಾರ್ಗದರ್ಶನ ಮಾಡುತ್ತವೆ ಎನ್ನುವುದನ್ನು ತಿಳಿದುಕೊಳ್ಳಬಹುದು. ಪುಣ್ಯದ ನೆಲವಾದ ಬಸವಕಲ್ಯಾಣದಿಂದ ಕೂಡಲ ಸಂಗಮಕ್ಕೆ ಪಾದಯಾತ್ರೆಯಲ್ಲಿ ಹೊರಟಿದ್ದ ರುದ್ರಮುನಿಗಳು ಈ ಬೆಳಗೇರಿಯ ಕಾಡಿನಲ್ಲಿರುವ ಬಸವಣ್ಣನ ತೋಟದಲ್ಲಿಯೇ ಇರಬಯಸುತ್ತಾರೆ. ದಿನನಿತ್ಯ ಭಿಕ್ಷೆ ಬೇಡಿ ಬಸವಣ್ಣನ ಎದುರಿನಲ್ಲಿಯೇ ಆಶ್ರಮವನ್ನು ಕಟ್ಟಿಕೊಂಡು ಬಸವಣ್ಣನನ್ನು ಪೂಜಿಸುತ್ತಾ ಸಂಗ್ರಹವಾದ ಭಿಕ್ಷೆಯನ್ನು ಬಸವಣ್ಣನಿಗೇ ನೈವೇದ್ಯ ತೋರಿಸಿ ಕಾಡಿನಲ್ಲಿ ಬರುವ ಜನರಿಗಾಗಿ ಊಟ ನೀರಿನ ವ್ಯವಸ್ಥೆಯನ್ನು ಮಾಡಿ ದೇವರ ಸೇವೆ ಜನರ ಸೇವೆಯಲ್ಲೂ ರುದ್ರಮುನಿಗಳು ತಮ್ಮ ದಿನಚರಿಯನ್ನಾಗಿಸಿಕೊಂಡರು.
ಇಂತಹ ಸಂದರ್ಭದಲ್ಲಿ ಕೆಲ ಬೇಟೆಗಾರರು ಆಶ್ರಮದಲ್ಲಿ ರುದ್ರಮುನಿಗಳು ಇಲ್ಲದ ಸಂದರ್ಭದಲ್ಲಿ ಆ ಆಶ್ರಮದಲ್ಲಿದ್ದ ಆಹಾರವನ್ನು ತಿಂದು ನೀರನ್ನು ಕುಡಿದು ಆಶ್ರಮವನ್ನೆಲ್ಲ ಅಸ್ತವ್ಯಸ್ತಗೊಳಿಸಿ ಹೊಲಸು ಮಾಡಿ ಬಿಟ್ಟಿದ್ದರು. ಇದನ್ನು ನೋಡಿದ ರುದ್ರಮುನಿಗಳಿಗೆ ಇದನ್ನು ನೋಡಿದ ರುದ್ರಮುನಿಗಳಿಗೆ ಕೋಪ ಬಂದು ಅವರನ್ನು ಹೊಡೆಯುತ್ತಿದ್ದರೆ ಬೇಟೆಗಾರರ ಮೇಲೆ ಛಡಿಯೇಟು ಬೀಳತೊಡಗಿದವು. ಆ ನೋವನ್ನು ತಾಳದೆ ಆ ಬೇಟೆಗಾರರು ರುದ್ರಮುನಿಗಳಿಗೆ ಕ್ಷಮೆ ಕೇಳಿ ಆಶ್ರಮವನ್ನೆಲ್ಲ ಸ್ವಚ್ಛಗೊಳಿಸುತ್ತಾರೆ. ಹೀಗೆ ರುದ್ರಮುನಿಗಳಿಂದ ಬೇಟೆಗಾರರು ಶಿವಭಕ್ತರಾದ ಕಥೆಯನ್ನು ಈ ಹೊತ್ತಿಗೆಯಲ್ಲಿ ಲೇಖಕರು ಇರಿಸಿದ್ದಾರೆ. ಹೀಗೆ ಊಟವು ಹೊಟ್ಟೆ ತುಂಬಿಸುವ ಆಹಾರವಲ್ಲ, ಅದು ಪ್ರಸಾದ. ಅದನ್ನು ಚೆಲ್ಲಬಾರದು, ಕಾಲಲ್ಲಿ ತುಳಿಯಬಾರದು. ಪ್ರಸಾದವನ್ನು ಹೇಗೆ ಊಟ ಮಾಡಬೇಕೆಂಬುದನ್ನು ಪ್ರಸಾದ ತತ್ವೋಪದೇಶ ಅಧ್ಯಯನದಲ್ಲಿ ಲೇಖಕರು ತಿಳಿಸಿದ್ದಾರೆ. ಪ್ರಸಾದವೆಂದರೆ ದೇವರ ಅನುಗ್ರಹ. ಯಾವ ಪದಾರ್ಥದಲ್ಲಿ ದೇವರ ಅನುಗ್ರಹ ಹರಿದು ಬರುತ್ತದೆಯೋ ಅದುವೇ ಪ್ರಸಾದ. ದೇವರಿಗೆ ಅರ್ಪಿಸುವುದು ನೈವೇದ್ಯ, ಅದರಲ್ಲಿ ದೇವರ ಅನುಗ್ರಹ ಹರಿದು ಬಂದಿರುತ್ತದೆ. ಅಂತಹ ಪ್ರಸಾದ ಸ್ವೀಕರಿಸುವ ತನು ಶುದ್ಧವಾಗುವುದು, ಮನವು ಪ್ರಸನ್ನವಾಗುವುದೆಂದು ಸರಳವಾಗಿ ತಿಳಿ ಹೇಳಿದ್ದಾರೆ. ಹೀಗೆ ಶ್ರೀ ವಿಶ್ವನಾಥ್ ಡೋಣೂರ್ ಅವರ ಪುಸ್ತಕ ಬೆಳೆಗೇರಾ ಬಸವಣ್ಣ ಆ ಊರಿನ ಭೌಗೋಳಿಕ ನೈಸರ್ಗಿಕ ವಿವರಣೆಗಳನ್ನೊಳಗೊಂಡ ಮುಗ್ಧ ಶಂಕರನ ಭಕ್ತಿಯಿಂದ ಬಸವಣ್ಣ ತನ್ನಲ್ಲಿ ಐಕ್ಯ ಮಾಡಿಕೊಳ್ಳುವುದು, ಶ್ರೀ ಶರಣಬಸವರ ಸಮಕಾಲೀನವರಾದ ರುದ್ರಮುನಿಗಳ ತಪಸ್ಸಿನ ಶಕ್ತಿಯ ಪರಿಚಯ, ಶ್ರೀ ರುದ್ರಮುನಿಗಳ ಅನುಗ್ರಹಕ್ಕೆ ಪಾತ್ರರಾದ ರಾಜೊಳ್ಳಿ ಮಲ್ಲಾರೆಡ್ಡೆಪ್ಪ ಗೌಡರ ಮನೆತನದ ಸಮಾಜಮುಖಿ ಕೆಲಸಗಳನ್ನು ಈ ಪುಸ್ತಕದಲ್ಲಿ ಪರಿಚಯ ಮಾಡಿಕೊಟ್ಟಿದ್ದಾರೆ. ಲೇಖಕರಿಂದ ಇಂತಹ ಇನ್ನೂ ಅನೇಕ ಪುಸ್ತಕಗಳು ಹೊರಬಂದು ನಮ್ಮ ನಾಡಿನ ನೆಲದ ಶ್ರೀಮಂತ ಸಂಸ್ಕೃತಿಯ ಪರಿಚಯ ಎಲ್ಲರಿಗೂ ಆಗಲಿ ಎಂದು ಹಾರೈಸುವೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಕವಿತಾ ಪಿ ಮೋರಾ ಅವರ ಹೃದಯ ವೀಣೆ ಹಾಗೂ ವಿಶ್ವನಾಥ್ ಬಿ ಡೋಣೂರ್ ಅವರ ಬೆಳಗೇರಾ ಬಸವಣ್ಣ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಭಾರತಿ ಮಾಲಿ ಪಾಟೀಲ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಸೋಮಶೇಖರ್ ಎಸ್ ರುಳಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.